Good evening friends, ಮತ್ತೊಮ್ಮೆ ನನ್ನ ದುಃಖದ ವಿಷಯ ಹೇಳ್ತಾ ಇದ್ದೀನಿ. ಈ ವಾರದಲ್ಲಿ ನನ್ನ ಯುಟ್ಯೂಬ್ ಚಾನಲ್ನ ನೋಡ್ತಾ ಇರೋರು ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಅಂದರೆ ಐವತ್ತು ಪ್ರತಿಶತ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಐವತ್ತು ಪ್ರತಿಶತ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ. ಸಬ್ ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇರೋರು ದಯವಿಟ್ಟು ನನಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಈ ಹೊತ್ತಿನ ಮೊದಲನೇ word eight double three six magnificent ಅಂದರೆ ಭವ್ಯವಾದ. M A G N I magni F I C E N T fent ficent ಅಂದರೆ ಒಟ್ಟಾಗಿದ್ರೆ ಮ್ಯಾಗ್ನಿಫಿ ಮ್ಯಾಗ್ನಿಫಿಸೆಂಟ್ ಆಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಭವ್ಯವಾದ ಅಂತ ಆಗುತ್ತೆ. ಏಯ್ಟಿ ಸಿಕ್ಸ್ ಒನ್ ಸ್ಪ್ಲೆಂಡಿಡ್ ಅಂದರೆ ಕೂಡ ಕನ್ನಡದಲ್ಲಿ ಭವ್ಯವಾದ ಅಂತ ಆಗುತ್ತೆ. S P L E N D I D splendid ಅಂತ ಆಗಬೇಕು, ಸ್ಪ್ಲೆಂಡಿಡ್ ಅಂತ ಬರೀಬೇಕು. ಏಯ್ಟಿ ಸಿಕ್ಸ್ ಏಯ್ಟ್ ಸ್ಟೇಟ್ಲಿ ಅಂದರೆ ಅರ್ಥ ಕನ್ನಡದಲ್ಲಿ ಭವ್ಯವಾದ ಅಂತ ಆಗುತ್ತೆ. S T A T E L Y ಆಗುತ್ತೆ. ನಂತರ ಏಯ್ಟಿ ಸಿಕ್ಸ್ ನೈನ್ ಗ್ರ್ಯಾಂಡ್ ಅಂದರೆ ಕೂಡ ಕನ್ನಡದಲ್ಲಿ ಭವ್ಯವಾದ ಅಂತ ಆಗುತ್ತೆ. B G R O A N D spelling ಆಗುತ್ತೆ. ನಂತರ ಏಯ್ಟಿ ಸೆವೆನ್ ಜೀರೋ ಮಾರ್ವಲಸ್ ಅಂದರೆ ಅದ್ಭುತವಾದಂತಾಗುತ್ತೆ. ಸ್ಪೆಲ್ಲಿಂಗ್ ನೋಡಿ, M E R V E L L O U S ಅಥವಾ M A M A R V E double L O O U S marvellous ಅನ್ಬೇಕು. ಹಾಗೆ ಬರೀಬೇಕು. ಈ ಹೊತ್ತಿಗೆ ಸಾಕು. ಮತ್ತು ನಾಳೆ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಿಗೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.